SSTVಯಲ್ಲಿ ಜಾಹೀರಾತು ನೀಡಲು ಈ ನಂಬರಿಗೆ ಸಂಪರ್ಕಿಸಿ.
ಏಯ್, ಮೈಕ್ ಕೆಳಗೆ ಇದೀರಪ್ಪ.
ಏಕೆ?
ಡೈರೆಕ್ಟಿಂಗ್ ನಿಮ್ಗೆ ಇಷ್ಟ ಆಯ್ತು ಸಿಕ್ಕಾಪಟ್ಟೆ ಕೆಂಪೇಗೌಡರು. Okay, thank you so much.
Movie ಹೇಗಿತ್ತು? ನಿಮಗೇನು ಇಷ್ಟ ಆಯಿತು ಸರ್? ನಿಮಗೇನು ಇಷ್ಟ ಆಯಿತು?
ಬ್ರೋ, ಸಿನಿಮಾ ಹೇಗಿತ್ತು? ಏನು ಇಷ್ಟ ಆಯ್ತು ಮೂವಿ?
ನಿಮಗೇನು ಇಷ್ಟ ಆಯಿತು?
ಹೇಗೆ ಅನಿಸ್ತು ಸಿನಿಮಾ? ಹೇಗೆ ಅನಿಸ್ತು?
ಸರ್, ಮೂವಿ ಹೇಗಿತ್ತು?
ಮೂವಿ ತುಂಬ ಚೆನ್ನಾಗಿದೆ. ಒಳ್ಳೆ ಯೂತು ತಪ್ಪು ಮಾಡಬಾರ್ದು ಲೈಫಲ್ಲಿ ಅಂತ ಅನಿಸುತ್ತೆ ಎಲ್ಲೋ ಒಂದು ಕಡೆ. ಚೆನ್ನಾಗಿದೆ ಸರ್, ಫ್ಯಾಮಿಲಿ ಕುತ್ಕೊಂಡು ನೋಡ್ಬೋದು, ತುಂಬ ಚೆನ್ನಾಗಿದೆ ಮೂವಿ.
ಸರ್, ಆ್ಯಕ್ಟಿಂಗ್ ಹೇಗಿತ್ತು ಎಲ್ಲ?
ತುಂಬ ಚೆನ್ನಾಗಿ ಮಾಡಿದ್ದಾರೆ ಸರ್, ಹೊಸ ಪ್ರಯತ್ನ ತುಂಬ ಚೆನ್ನಾಗಿ ಮಾಡಿದ್ದಾರೆ, ಖುಷಿ ಅನ್ನಿಸ್ತು. ಎಲ್ಲ ಚೆನ್ನಾಗಿದೆ, ಫ್ಯಾಮಿಲಿ ಕುತ್ಕೊಂಡು ನೋಡ್ಬೋದು ಸರ್.
ಆಡಿಯನ್ಸ್ಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಾ ಸರ್?
ಸರ್, ಬಂದು ಒಂದು ಸಲ ಫ್ಯಾಮಿಲಿ ಎಲ್ಲ ಕುತ್ಕೊಂಡು ನೋಡ್ಬೋದು ಸರ್. ಮೂವಿ ತುಂಬ ಚೆನ್ನಾಗಿದೆ, ಒಂದು ಫ್ಯಾಮಿಲಿ ಕುತ್ಕೊಂಡು ನೋಡುವಂಥ ಮೂವಿ. ನೋಡಿ, ಬಂದು ನೋಡಿ sir.
Thank you sir.
Sir, movie ಹೇಗಿತ್ತು?
ಸರ್, ಕಟ್ಲೆ ಮೂವಿ ತುಂಬ ಚೆನ್ನಾಗಿದೆ, ಚೆನ್ನಾಗಿ ಆ್ಯಕ್ಟಿಂಗ್ ಮಾಡಿದ್ದಾರೆ ಕೆಂಪೇಗೌಡರು. ಇವತ್ತಿಂದ ನಾವು ಕೆಂಪೇಗೌಡರು ಅಭಿಮಾನಿಯಾಗಿ ಇದು ಮಾಡ್ತೀವಿ.
ಸ್ಟೋರಿ ಎಲ್ಲ ಹೇಗೆ ಅನಿಸ್ತು?
ತುಂಬ ಚೆನ್ನಾಗಿದೆ, ಫ್ಯಾಮಿಲಿ ಎಲ್ಲ ಬಂದು ಥಿಯೇಟ್ರಲ್ಲಿ ಬಂದು ನೋಡುವಂಥ ತುಂಬ ಚೆನ್ನಾಗಿದೆ.
ಓಕೆ, ನಮ್ಮ ಸಿನಿಮಾ ಹೇಗೆ ಅನಿಸ್ತು? ಸ್ಟೋರಿ ಹೇಗೆ ಅನಿಸ್ತು?
ಮೂವಿ ಚೆನ್ನಾಗಿದೆ, ಗುಡ್ ಮೆಸೇಜ್ ಇದೆ. ಫ್ಯಾಮಿಲಿ ಎಲ್ಲ ಬಂದು ನೋಡ್ಬೋದು. ಒಂದು ಕಾಮ್ ಆಗಿ ಇದೆ, ತುಂಬ ಚೆನ್ನಾಗಿದೆ.
ಮ್ಯಾಮ್, ಯಾರು ಆ್ಯಕ್ಟಿಂಗ್ ಇಷ್ಟ ಆಯಿತು?
ಹೀರೋ ಆ್ಯಕ್ಟಿಂಗ್ ತುಂಬ ಇಷ್ಟ ಆಯಿತು. ಅವ್ರಿಗೆ ಆಲ್ the best. ಹೊಸ
ಅನಿಸ್ತು?
ಸಿನಿಮಾ ಹೇಗಿತ್ತು ಬ್ರೋ?
ಮಸ್ತು ಅಣ್ಣ.
ಏನು ಇಷ್ಟ ಆಯಿತು ಮೂವಿಲಿ?
ಅಣ್ಣ, ಚಿಕ್ಕ ಮಕ್ಕಳನ್ನ ಸಾಯಿಸಬಾರ್ದು ಅಂತ ತೋರಿಸಿದ್ದಾರೆ ಅಷ್ಟೇ ಅಣ್ಣ. ಚೆನ್ನಾಗಿದೆ.
ಸಿನಿಮಾ ಹೇಗೆ ಅನಿಸ್ತು? ಹೇಗಿತ್ತು ಸಿನಿಮಾ?
ಮೂವಿ ಹೇಗಿತ್ತು?
ಒಂದು ಅರ್ಥ ಮಾಡ್ಕೊಂಡು ಮೂವಿ ನೋಡ್ಬೇಕಂತ ನನ್ನ ಕಡೆ ವಿನಂತಿ. ಚೆನ್ನಾಗಿದೆ, ಬಂದು ನೋಡಿ.
ಮೂವಿಲಿ ಏನು ಇಷ್ಟ ಆಯಿತು ಸರ್?
ಮೂವಿಯಲ್ಲಿ ಅದೇ ಒಂದು ಬಡ ಮಕ್ಕಳನ್ನ ಹೆಂಗೆ ಇದು ಮಾಡಬೇಕು, ಮಕ್ಕಳನ್ನ ಚೆನ್ನಾಗಿ ನೋಡ್ಕೊಳ್ಳಿ. ಆದರೆ ಈ ಥರ ಮಾತ್ರ ದಯವಿಟ್ಟು ಮಾಡೋಕೆ ಹೋಗ್ಬೇಡಿ. ಬಂದು ಮೂವಿ ನೋಡಿ, ಅರ್ಥ ಆಗುತ್ತೆ ಸರ್. ನನ್ನ ಕಡೆಯಿಂದ ಎಲ್ಲ ಬಂದು ಫಿಲಮ್ ಬಂದೇ ನೋಡಿ, ಥಿಯೇಟ್ರ್ ಬಂದೇ ನೋಡಿ.
ನಮ್ಮ ಸಿನಿಮಾ ಹೇಗೆ ಅನಿಸ್ತು?
ಫೋನ್ ಹಿಂದೆ ಆಯ್ತಾ ಮಾರಾಯ?
ಸರ್, ಏನು ಇಷ್ಟ ಆಯಿತು ಮೂವಿಲಿ?
ಮೆಸೇಜ್ ಇಷ್ಟ ಆಯಿತು ಲಾಸ್ಟಲ್ಲಿ.
ಸ್ಟೋರಿ ಏನು ಇಷ್ಟ ಆಯ್ತಮ್ಮ?
ಆಡಿಯನ್ಸ್ಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಾ?
ಅದೇ ಈ ಥರ ಮಕ್ಕಳೆಲ್ಲ ಅಲ್ಲಿ ಇಲ್ಲಿ ಬಿಸಾಕಲ್ಲ, ತಪ್ಪು, ಆ ಥರ ಎಲ್ಲ ಮೆಸೇಜ್ ಚೆನ್ನಾಗಿದೆ. ಸೂಪರ್.
ಅಮ್ಮ, ಸಿನಿಮಾ ಹೇಗೆ ಅನಿಸ್ತು?
ಮೇಡಮ್, ಸಿನಿಮಾ ಹೇಗಿತ್ತು?
ತುಂಬ ಚೆನ್ನಾಗಿದೆ, ಡಿಫ್ರೆಂಟ್ ಆಗಿದೆ.
ಈ ಯೂನಿಕ್ ಸ್ಟೋರಿ ಇದು, ಆಡಿಯನ್ಸ್ಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಾ? Thank you.
Thank you ma'am.
ಎಲ್ಲ ಪಾತ್ರಗಳನ್ನು ಅವರವರು ಜವಾಬ್ದಾರಿಯುತವಾಗಿ ನಿಭಾಯಿಸಿದ್ದಾರೆ. ತುಂಬ ಖುಷಿ ಆಗೋದೇನೆಂದರೆ, ಸೆಕೆಂಡ್ ಹಾಫು ಟರ್ನಿಂಗ್ ಟ್ವಿಸ್ಟ್ ನನಗೆ ತುಂಬ ಚುರುಕನ್ನುತ್ತೆ. ಸೆಕೆಂಡ್ ಹೀರೋಯಿನ್ ಕ್ಯಾರೆಕ್ಟ್ರು ಮೇಡಮ್ ಲೀಡ್ ಮಾಡಿದಾರಲ್ಲ, ತುಂಬ ಚೆನ್ನಾಗಿ ಬಂದಿದೆ. ಅಂದರೆ ಒಂದು ಸಾಂಗ್ ತುಂಬ ಖುಷಿ ಕೊಡುತ್ತೆ. ಅವರೇ ಬಂದರು ಅನ್ಸುತ್ತೆ, ತುಂಬ ಖುಷಿ ಆಗುತ್ತೆ. ನೋಡ್ರೆ
ಅಣ್ಣ, ಬನ್ನಿ.
ವಿಡಿಯೋಗಳು ಮಾಡೋಕೆ ನಮಗೆ.
ನಾನು ಅದೇ ಇವಾಗ ಹುಡುಕ್ತಾ ಇದ್ದೆ ನಿಮ್ಮನ್ನ.
ಏಯ್, ಫೋನ್ ಕೆಳಗಡೆ ಹಿಡ್ಕೋ, ಆಯ್ತು. ಫೋನ್ ಕೆಳಗಡೆ ಹಿಡ್ಕೋ.
ಯಾಕೆ ಮತ್ತೆ ಕೈ ಎತ್ತಿದ್ದೀರ?
ಎಷ್ಟು ಚೆನ್ನಾಗಿ ಕ್ಯಾಪ್ಚರ್ ಮಾಡಿದ್ದಾರೆ ಅನ್ನೋದು ತುಂಬ ಖುಷಿ ಆಗುತ್ತೆ.
ಕೆಳಗಡೆ ಹಿಡ್ಕೋ, ಫೋನ್ ಕೆಳಗಡೆ ಹಿಡ್ಕೋ.
ಡೈರೆಕ್ಷನ್ ತುಂಬ ಅಚ್ಚುಕಟ್ಟಾಗಿದೆ.
ಈ ಏಯ್, SSTV mic ಕೆಳಗಡೆ.
ಆಮೇಲೆ ಮೇಡಮ್, done a fabulous job, ma'am.
ಬನ್ನಿ ಮ್ಯಾಮ್.
Congrats, ma'am. ಒಳ್ಳೇದಾಗಲಿ ಮ್ಯಾಮ್. ಇವ್ರ ಕ್ಯಾರೆಕ್ಟರ್ ತುಂಬ ಖುಷಿ ಆಗುತ್ತೆ ನನಗೆ, ಸಿಕ್ಕಾಪಟ್ಟೆ ಖುಷಿ ಆಯಿತು. ಆಮೇಲೆ ಫಸ್ಟ್ ತುಂಬ ಖುಷಿ ಆಯಿತು. ಆ್ಯಸ್ ಯೂಶುವಲ್ ನಮ್ಮ ಗೌಡ್ರು ತುಂಬ ಚೆನ್ನಾಗಿ ಕಾಣಿಸ್ತಿದ್ದಾರೆ, ಸಖತ್ತಾಗಿ ಮಾಡಿದ್ದಾರೆ. ಸೊ ದಯವಿಟ್ಟು ಫ್ಯಾಮಿಲಿ ಆರಾಮಾಗಿ ಬಂದು ಕೂತ್ಕೊಂಡು ಯಾವ ಮುಜುಗರ ಇಲ್ಲದೆ ನೋಡುವಂಥ ಸಿನಿಮಾ ಇದು.
ಹೀರೋಯಿನ್ ಬರ್ತಾರೆ.
ದಯವಿಟ್ಟು ನೀವೆಲ್ಲ ಬಂದು ಪ್ರೋತ್ಸಾಹಿಸಬೇಕು. ನಾವು ಯಾರ್ಯಾರೋ ಬರ್ತೀವಿ, ಕಷ್ಟಪಡ್ದಿರೋರ್ನೆಲ್ಲ ನೀವು ಕ್ಯಾಪ್ಚರ್ ಮಾಡ್ತಾ ಇರ್ತೀರಾ. ನಿಜವಾಗ್ಲೂ ಕಷ್ಟಪಟ್ಟಿದ್ದವ್ರು ನಮ್ಮಂಥವ್ರು ಬಂದು ಸಿನಿಮಾ ನೋಡಿದ್ರೆ ಸಾಕು. ಯಾಕಂದ್ರೆ ಕಷ್ಟಪಟ್ಟು ಸಿನಿಮಾ ಮಾಡಿರ್ತಾರೆ. ಒಂಚೂರು ನೀವೆಲ್ಲ ಸಪೋರ್ಟ್ ಮಾಡಿಬಿಟ್ರೆ ಒಳ್ಳೆ ಸಿನಿಮಾ ಆಯಿತಾ? Thank you. ಎಲ್ಲರೂ ಒಳ್ಳೇದಾಗಲಿ ಗೌಡ್ರೆ.
Thank you sir, thank you sir.
ಆಲ್ the best ಗೌಡ್ರೆ.
ಸಿನಿಮಾ ಇನ್ನೇನು ಇಷ್ಟ ಆಯ್ತು ನಿಮಗೆ?
ಏಯ್, ಹಿಂದೆ ಬಾಪ್ಪ.
ಆಮೇಲೆ
ಸಾಂಗ್ಸು ಮತ್ತು ಸ್ಟೋರಿ ತುಂಬ ಚೆನ್ನಾಗಿದೆ. ಒಂದು ಒಳ್ಳೆ ಮೆಸೇಜ್ ಕೊಟ್ಟಿದ್ದಾರೆ. ದಯವಿಟ್ಟು ಎಲ್ಲರೂ ಬಂದು ಸಿನಿಮಾ ನೋಡ್ಬೋದು.
Thank you ma'am, thank you so much. ಬನ್ನಿ ಪುಟ್ಟಿ, ಹೆಂಗ ಅನಿಸ್ತು ಸಿನಿಮಾ? ಹೌದಾ ಅಮ್ಮ, ಸಿನಿಮಾ ಹೇಗೆ ಅನಿಸ್ತು? ಚೆನ್ನಾಗಿ ಇಷ್ಟ ಆಯ್ತಾ ಸರ್? ಸಿನಿಮಾ ಹೇಗೆ ಅನಿಸ್ತು ಕಟ್ಲೆ?
ಸರ್, ಏನಾಯ್ತು ಮೂವಿಲಿ? ಇಷ್ಟ ಆಯ್ತು?
ಸ್ಟೋರಿ ಚೆನ್ನಾಗಿದೆ, ಸ್ಟೋರಿ.
ಯಾರ ಆ್ಯಕ್ಟಿಂಗ್ ಇಷ್ಟ ಆಯಿತು ಸರ್?
ಎಲ್ಲರೂ ಚೆನ್ನಾಗಿ ಮಾಡಿದ್ದಾರೆ. ಕೆಂಪೇಗೌಡರು ಆಕ್ಟಿಂಗ್ ಚೆನ್ನಾಗಿ ಮಾಡಿದ್ದಾರೆ. ಹೊಸದಾಗಿ ಮಾಡಿ ಫಸ್ಟ್ ಟೈಮ್ ಹೀರೋ ಕಾಮಿಡಿ ಆಗಿ ನೋಡ್ತಾರೆ, ಹೀರೋ ಮಾಡಿದ್ದಾರೆ, ತುಂಬ ಚೆನ್ನಾಗಿ.
ಯಾಕಂದ್ರೆ ಅನಾಥ ಮಕ್ಕಳು ತುಂಬ ಜನ ಎರಡು ಮಕ್ಕಳಿದ್ದಾರೆ ಸರ್. ಪುಟ್ಟ ಪುಟ್ಟ ಮಕ್ಕಳು ಕರ್ಕೊಂಡು ನಾನು ಸಿನಿಮಾ ಬಂದು ನೋಡಿದ್ದೀನಿ. ಯಾಕೆ ಅಂತಂದರೆ ಮಕ್ಕಳು ಅನಾಥವಾಗಿ ಬೆಳಿಬಾರ್ದು. ನಾವು ಮಕ್ಕಳು ಹೆತ್ತಿದ್ದೀವಿ ಅಂದರೆ ನಮ್ಗೆ ಆ ಮಗು ನೋವು ಆ ಮಗು ಡ್ಯಾಡಿ ಡ್ಯಾಡಿ ಅಂತ ವಿಸ್ಪರ್ ಮಾಡಿದಾಗ ನಂಗೆ ನನ್ನ ಮಕ್ಕಳು ನೆನಪಾಗುತ್ತೆ. ಯಾಕಂದರೆ ತಂದೆ ತಾಯಿ ಇಲ್ಲದೆ ಮಕ್ಕಳು ಖಂಡಿತವಾಗ್ಲೂ ಅವ್ರು ಹೇಗೆ ಬೆಳೀತಾರೆ, ಹೇಗಿರ್ತಾರೆ ಅನ್ನೋದು ಒಂದು ಇದೇ ಒಂದು ಸಾಕ್ಷಿ ಸರ್. ಯಾರು ದಯವಿಟ್ಟು ಇಂಥ ತಪ್ಪುಗಳನ್ನ ಮಾಡಬೇಡಿ. ಒಳ್ಳೆ ಸ್ಟೋರಿ ಇದೆ. ನಮ್ಮ ಸರ್ನ ಯಾವಾಗ ನಾವು ಕಾಮಿಡಿಯನ್ ಆಗಿ ನೋಡಿರೋದು, ಫಸ್ಟ್ ಟೈಮ್
ಮುತ್ಕೊಡ್ಲಾ ಒಂದು?
ಚೆನ್ನಾಗಿ ಮಾಡಿದ್ದಾರೆ.
ನೀನು ಮುತ್ತು ಕೊಟ್ಟಾಗ.
ಸಿನಿಮಾದಲ್ಲಿ ಭ್ರೂಣ ಹತ್ಯೆ ಬಗ್ಗೆ ಎಲ್ಲ ಮಾಡಿದ್ದಾರೆ.
ದಯವಿಟ್ಟು ಬೇಡ, ದಯವಿಟ್ಟು ಬೇಡ, ದಯವಿಟ್ಟು ಬೇಡ. ದಯವಿಟ್ಟು ಎಲ್ಲರೂ ಯೋಚನೆ ಮಾಡಿ. ಇವಾಗ ಯಂಗ್ಸ್ಟರ್ಸ್ ಬಂದು ಮೂವಿ ನೋಡಿ, ಎಲ್ಲರೂ ಯೋಚನೆ ಮಾಡಿ. ಈ ಒಂದು ತಗೊಳ್ಳೋ ನಿರ್ಧಾರದಿಂದ ಎಷ್ಟೋ ಅನಾಥ ಮಕ್ಕಳಿಗೆ, ಅನಾಥ ಮಕ್ಕಳು ಹುಟ್ಟೋದೇ ಇಲ್ಲ ಅಂತ. ಹಾಗಾಗಿ ನಿಮ್ಮ ಒಂದು ಕ್ಷಣದ ತಪ್ಪಿಗೋಸ್ಕರ, ನಿಮ್ಮ ಒಂದು ಕ್ಷಣದ ತಪ್ಪಿಗೋಸ್ಕರ ಒಂದು ಜೀವನ
ಏಯ್, ಆಡಿಯೋ ಕಳ್ಸತ್ತೆ.
ನಾನು ಚಿಕ್ಕವಳಿರುವಾಗ ಒಂದು ಮಗುನ ತಂದು ಮೋರಿಲಿ ಹಾಕಿದ್ದು, ತಲೆ ಒಂದು ಕಡೆ, ಮೈ ಒಂದು ಕಡೆ ಎಲ್ಲ ನೋಡ್ಬಿಟ್ಟಿದ್ದೀನಿ ನಾನು. ಸೊ ಹಾಗಾಗಿ ದಯವಿಟ್ಟು ಆ ಕೆಲಸ ಯಾರು
ಹೀರೋಯಿನ್ ಕೇಳ್ತಾ ಇದೀಯ ನೀನು?
ಸಿನಿಮಾ ಹೇಗೆ ಅನಿಸ್ತು?
ನಾನು ನೋಡಿಲ್ಲಪ್ಪ, ನೋಡಿಲ್ಲ. ಅದು ಹೀರೋಯಿನ್ ಕೇಳ್ತಾ ಇದ್ದೀನಿ.
Bro, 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 ಸ್ವಲ್ಪ ಸೈಲೆನ್ಸ್ ಆಗಿ bro. Thank you, thank you so much. ಬನ್ನಿ ಬನ್ನಿ.
ಮ್ಯಾಮ್ ಬಂದ್ರು.
Hi ma'am.
Ma'am, ಮೊದಲಿಗೆ ಕಟ್ಲೆ ಸಿನಿಮಾ ಹೇಗೆ ಅನಿಸ್ತು ಮ್ಯಾಮ್?
ತುಂಬಾ ಚೆನ್ನಾಗಿದೆ, ನಿಜವಾಗ್ಲೂ ಅದ್ಭುತ.
ಒದ್ದಾಡ್ತಾ ಇದೆ ಅಂತ ಗೊತ್ತಾಗ್ತಾ ಇಲ್ಲ.
ನಿರೀಕ್ಷೆನೇ ಮಾಡಿರ್ಲಿಲ್ಲ ಇಷ್ಟೊಂದು ಚೆನ್ನಾಗಿ ಬರ್ತಿರುತ್ತೆ ಅಂತ. ಟ್ರೈಲರ್ ನೋಡಿದಾಗ ಒಂಥರ ಇತ್ತು, ಟ್ರೈಲರ್ಗಿಂತ 10 ಪಟ್ಟು ಚೆನ್ನಾಗಿದೆ ಸಿನಿಮಾ. ಟ್ರೈಲರೇ ತುಂಬ ಚೆನ್ನಾಗಿತ್ತು ಆ್ಯಕ್ಚುಲಿ. ಕಟ್ಲೆ ಸಿನಿಮಾ ಅಂತ ನೋಡಿದಾಗ ಮೇಕಿಂಗು ತುಂಬ ರಿಚ್ ಆಗಿ ಮಾಡಿದ್ದಾರೆ. ನನಗೆ ಭಾಳ ಖುಷಿ ಆಯಿತು. ಬನ್ನಿ, ತುಂಬ ಚೆನ್ನಾಗಿ ಆ್ಯಕ್ಟ್ ಮಾಡಿದ್ದಾರೆ, ಖುಷಿ ಆಯಿತು. ನಾನು ನಿರೀಕ್ಷೆ ಖಂಡಿತವಾಗ್ಲೂ ಮಾಡಿರಲಿಲ್ಲ. ಈಗ ಕೆಂಪೇಗೌಡ ಅವರು ಅಂದ್ರೆ ನಾವೆಲ್ಲ ತುಂಬ ಇದರಿಂದ ವರ್ಷಗಳಿಂದ ನೋಡಿರ್ತೀವಿ. ಸಿನಿಮಾ ಅಂದರೆ ಅವರು ಒಬ್ಬ ಕಾಮಿಡಿ ಆ್ಯಕ್ಟರ್ ಆಗಿ ಅದರಿಂದ ಆಚೆಗೆ ಅವ್ರು ಎಷ್ಟೆಲ್ಲ ಕೆಲಸಗಳನ್ನು ಮಾಡಿದ್ದಾರೆ. ಬಹುಶಃ ಅವರ ಜೀವನದ ಒಟ್ಟು 18 ವರ್ಷ, 18-20 ವರ್ಷ ಆಗಿರ್ಬೋದು. ಅಷ್ಟು ವರ್ಷಗಳ ಎಕ್ಸ್ಪೀರಿಯನ್ಸ್ನ ಒಟ್ಟು ಹಾಕಿದ್ರೆ ಬಹುಶಃ ಒಂದು ಕಟ್ಲೆ ಆಗುತ್ತೆ ಅಂತ ಅನ್ಸುತ್ತೆ. ಅಷ್ಟು ಅದ್ಭುತವಾಗಿ ಮಾಡಿದ್ದಾರೆ. ಎಲ್ಲ ವರ್ಗದವ್ರಿಗೆ ಇಷ್ಟ ಆಗ್ಬೋದಾದಂಥ ಸಿನಿಮಾ. ಒಂದು ಕಮರ್ಷಿಯಲ್ ಸಿನಿಮಾಗೆ ಏನು ಬೇಕೋ ಅದೆಲ್ಲವನ್ನ ಇಟ್ಟಿದ್ದಾರೆ. ಅದ್ಭುತವಾಗಿರೋ ಮೆಸೇಜ್ ಕೊಟ್ಟಿದ್ದಾರೆ.
ಫೋನ್ ಸ್ವಲ್ಪ ಸ್ವಲ್ಪ ಫೋನ್.
ನಂಗೆ ತುಂಬ ಖುಷಿ ಆಯಿತು ನಿಜವಾಗ್ಲೂ.
ಅದ್ರ ಬಗ್ಗೆನೇ ಹೇಳಿ.
ನನಗೆ ಅಳುನೇ ಬಂತು. ಯಾಕಂದ್ರೆ ಇವತ್ತಿನ ಕಾಲಘಟ್ಟದಲ್ಲಿ ಸಮಾಜ ಎಷ್ಟು ಒಂದು ಏನೋ ಯಾವುದೇ ಮಾನವೀಯ ಮೌಲ್ಯಗಳನ್ನು ಇಟ್ಕೊಳ್ಳದೇನೆ ಮುಂದೆ ಓಡ್ತಾ ಇದೆ. ಅದೆಲ್ಲದಕ್ಕೂ ಒಂದ್ ಕಡೆ ಬ್ರೇಕ್ ಹಾಕಿ ನಿಲ್ಲಿಸಿ, ಇಲ್ಲ ಬದುಕು ಹಂಗಲ್ಲ ಹಿಂಗೆ ಅಂತ ಹೇಳುವಂಥದ್ದೊಂದು ಪ್ರಯತ್ನವನ್ನ ಈ ಸಿನಿಮಾ ಮೂಲಕ ಮಾಡಿದ್ದಾರೆ. ತುಂಬಾ ಅನ್ಎಕ್ಸ್ಪೆಕ್ಟೆಡ್ ಟ್ವಿಸ್ಟ್ ಇದೆ. ನಂಗೆ ಎಲ್ಲೋ ಒಂದ್ ಕಡೆ ನಾನು ಏನಾದ್ರು ಜಾಸ್ತಿ ಮಾತಾಡ್ತಾ ಹೋದ್ರೆ ಎಲ್ಲಿ ಸಿನಿಮಾದ ಇದು ಬಿಟ್ಕೊಡ್ತೀನೋ ಅನ್ನೋ ತರ ಭಯ ಆಗುತ್ತೆ. ಆದ್ರೆ ತುಂಬಾ ಚೆನ್ನಾಗಿ ಮಾಡಿದೀರಾ ನಿಜವಾಗ್ಲೂ. ಇಬ್ರು ತುಂಬಾ ಚೆನ್ನಾಗಿ ಕಾಣಿಸ್ತಾ ಇದ್ರಿ ಸಿನಿಮಾದಲ್ಲಿ. ತುಂಬಾ ರಿಚ್ ಆಗಿ ಮಾಡಿದಾರೆ. ನನಗೆ ಆ ಹಾಡಂತೂ ತುಂಬಾ ಇಷ್ಟ ಆಯ್ತು. ಆದೇ ನೀನು ದುಷ್ಯಂತ ಕಾಯೋದೆಷ್ಟು ಕಷ್ಟ ಆಗುತ್ತೆ, ಏನ್ ಅದ್ಭುತವಾಗಿ ಹಾಡುಗಳು ಸಖತ್ತಾಗಿ ಬಂದಿದೆ.
ಅಣ್ಣ ಬನ್ನಿ.
ಮತ್ತೆ ನಾನು ಅನ್ಕೊಂಡಿರ್ಲಿಲ್ಲ ಅಂದ್ರೆ ಒಂದು ಕಲರ್ಫುಲ್ ಆಗಿ ಹಾಡುಗಳು, ಡಾನ್ಸು ಎಲ್ಲ ಅಷ್ಟು ಚೆನ್ನಾಗಿ ಎಷ್ಟು ರಿಚ್ ಆಗಿ ಮಾಡಿದ್ದಾರೆ. ನನಗೆ ತುಂಬಾ ಇಷ್ಟ ಆಯ್ತು ಸಿನಿಮಾ. ಒಂದು ಹಂತದಲ್ಲಿ 3-4 ಮೇಜರ್ ಸಮಸ್ಯೆಗಳನ್ನ ತೋರ್ಸುತ್ತೆ. ಅದ್ರಲ್ಲಿ ಬಹಳ ಮುಖ್ಯವಾಗಿರೋದು ಆತ್ಮಹತ್ಯೆ ಮಾಡ್ಕೊಳ್ಳೋ ವಿಚಾರ. ದಯವಿಟ್ಟು ಬದುಕಲ್ಲಿ ಯಾರು ಆತ್ಮಹತ್ಯೆ ಮಾಡ್ಕೊಳ್ಬೇಡಿ. ಯಾಕಂದ್ರೆ ಬದುಕು ಯಾವಾಗ ಹೇಗ್ ಬೇಕಾದ್ರೂ ಟರ್ನ್ ಆಗ್ಬೋದು, ಏನ್ ಬೇಕಾದ್ರೂ ಆಗಿರ್ಬಹುದು. ಜೀವನನ ಒಂದ್ ಹಂತದಲ್ಲಿ ಏನೋ ಇಮ್ಯಾಜಿನ್ ಮಾಡ್ಕೊಂಡು ಒಂದ್ ತಪ್ಪು ನಿರ್ಧಾರವನ್ನ ಮಾಡುವಂಥದ್ದಿರ್ಬೋದು. ಭ್ರೂಣಲಿಂಗ ಹತ್ಯೆದ ಬಗ್ಗೆ ಮಾತಾಡಿ ಏನೋ ಮೆಸೇಜ್ ಅನ್ನು ಕೊಟ್ಟಿದ್ದಾರೆ. ನಿಜವಾಗ್ಲೂ ಖುಷಿ ಆಗುತ್ತೆ. ಒಬ್ಬ ಮನುಷ್ಯನ ಬದುಕಿನೊಳಗೆ ಏನೆಲ್ಲ ಸಂಕಟಗಳು ಬರಬಹುದು, ಅನಿರೀಕ್ಷಿತವಾಗಿ ಏನೋ ಆಗ್ಬಹುದು ಜೀವನ ಅನ್ನೋದನ್ನ ಒಂದು ಹಂತದಲ್ಲಿ ತುಂಬಾ ಟ್ವಿಸ್ಟ್ಗಳಿದೆ. ಅದೆಲ್ಲನೂ ಕೂಡ ಕೊನೆಯದಾಗಿ ನೋಡುವಾಗ ಸಿನಿಮಾ ವಾ ಸೂಪರ್ ಅಂತ ಅನ್ಸುತ್ತೆ, ಅಷ್ಟು ಖುಷಿ ಕೊಡುತ್ತೆ. ನಂಗಂತೂ ತುಂಬಾ ಇಷ್ಟ ಆಯ್ತು. ಇಬ್ರಿಗೂ ತುಂಬಾ ಒಳ್ಳೆ ಫ್ಯೂಚರ್ ಇದೆ, ಖುಷಿ ಆಯ್ತು. ಇನ್ನಷ್ಟು ಸಿನಿಮಾಗಳು ಬರ್ಲಿ. ಅಂದ್ರೆ ಈ ಸಸ್ಪೆನ್ಸ್ ಥ್ರಿಲ್ಲರು ಈ ತರದ ಸಿನಿಮಾಗಳನ್ನ ನೋಡೋರ್ಗೂ ತುಂಬಾ ಇಷ್ಟ ಆಗುತ್ತೆ, ನಾರ್ಮಲ್ ಜಾನರ್ನವ್ರಿಗೂ ತುಂಬಾ ಇಷ್ಟ ಆಗುತ್ತೆ. ಎಲ್ಲ ಎಲಿಮೆಂಟ್ಸ್ಗಳನ್ನು ಸಿನಿಮಾದಲ್ಲಿ ಹಾಕಿದ್ದಾರೆ, ತುಂಬಾ ಖುಷಿ ಆಯ್ತು. ಪ್ರೊಡ್ಯೂಸರ್ ಭರತ್ ಗೌಡ ಅವರ ಅಲ್ವಾ, ನಿಜವಾಗ್ಲೂ ಮೆಚ್ಚಬೇಕು. ಯಾಕಂದ್ರೆ ಕನ್ನಡ ಇಂಡಸ್ಟ್ರಿನಲ್ಲಿ ಸಿನಿಮಾಗಳ ಮೇಲೆ ಇನ್ವೆಸ್ಟ್ ಮಾಡೋದಕ್ಕೆ ಧೈರ್ಯ ಮಾಡೋರ್ ಸಂಖ್ಯೆ ಬಹಳ ಕಡಿಮೆ
ಏಯ್, ಮೈಕ್ ಡೌನ್ ಮಾಡ್ರಿ.
ಯಾಕೆ?
ಇದೆ.
SSTV
so ಅದು ಖುಷಿ ಆಯ್ತು.
ಹ್ಞೂ.
mic down ಮಾಡಪ್ಪ.
ಯಾಕಂದ್ರೆ ಒಂದ್ ಸಿನಿಮಾಗಳು ಪ್ರತಿಭೆಗಳು ಬರಬೇಕು, ಒಂದೊಳ್ಳೆ ಕತೆ ಬರಬೇಕು ಸಿನಿಮಾದಲ್ಲಿ, ಕನ್ನಡ ಸಿನಿಮಾ ರಂಗದಲ್ಲಿ ಒಂದೊಳ್ಳೆ ಕತೆ ಬರಬೇಕು ಅನ್ನೋ ಪ್ರಯತ್ನ ಮಾಡಿದ್ರಲ್ವ, ಅದಕ್ಕೆ ನಿಜವಾಗ್ಲೂ ಅವ್ರನ್ನ ಮೆಚ್ಕೋಬೇಕು. ಇಡೀ ತಂಡ ಎಲ್ಲ ಸೀನಿಯರ್ ಆರ್ಟಿಸ್ಟ್ಗಳಿದ್ದಾರೆ ನೋಡಿ, ಇದು ಬಹಳ ಖುಷಿ ಆಯ್ತು. ಯಾಕಂದ್ರೆ ಸಿನಿಮಾ ನೋಡೋವಾಗ ನಿಮಗೆ ಯಾರು ಅನ್ಫೆಮಿಲಿಯರ್ ಅಂತ ಅನ್ಸೋದೇ ಇಲ್ಲ. ಓ ಇವರು, because ಎಲ್ಲರೂ ಅವ್ರವ್ರ ಕ್ಯಾರೆಕ್ಟರ್ನ ನಮ್ಮ ಮೈಂಡ್ ಒಳಗಡೆ ಸಾಕಷ್ಟು ವರ್ಷಗಳಿಂದ ರಿಜಿಸ್ಟರ್ ಮಾಡಿ ಹೋಗಿರೋಂಥವ್ರು. ಸೊ ಅವರೆಲ್ಲರ ಒಂದು ತಂಡ ಒಂದು ಸಿನಿಮಾ ಆಗಿ ಇಲ್ಲಿ ಬಂದಿರೋದು ನಿಜವಾಗ್ಲೂ ಖುಷಿ ಆಗ್ತಾ ಇದೆ. ಸೊ ನಾನಂತೂ ಖಂಡಿತ ಈ ಥರದ ಒಂದು ಒಳ್ಳೆ ಗಟ್ಟಿ ಕತೆ ಇರುವಂಥ, ಒಂದೊಳ್ಳೆ ಕಂಟೆಂಟ್ ಇರುವಂಥ ಸಿನಿಮಾಗಳು ಜಾಸ್ತಿ ಆಗಬೇಕು. ಸೊ ನನಗೆ ಮೊದಲನೇ ಫಸ್ಟ್ ಸೆಕೆಂಡ್ ನೀವು ಕೂತಾಗ ಏನಾಗಿರುತ್ತೆ, ಕೊನೆಯ ತನಕನೂ ಕೂಡ ಕತೆ ನಿಮ್ಮನ್ನು ಹಾಗೆ ಹಿಡಿದಿಡುತ್ತೆ. ಎಲ್ಲೂ ಕೂಡ ಇದು ಹಿಂಗಾಗುತ್ತೆ ಅಂತ ನಾವು ಎಕ್ಸ್ಪೆಕ್ಟು ಮಾಡೋಕ್ಕಾಗಲ್ಲ. ನಾನು ಮೊದಲನೇ ಹಂತಕ್ಕೆ ಅವ್ರು ಫಸ್ಟ್ ಸೀನಲ್ಲಿ ಅವ್ರು ಏನು ಎತ್ಕೊಂಡ್ಬರ್ತಾರೆ, ಅಲ್ಲಿಂದ ಕೊನೆ ಸೀನ್ನ ತನಕವೂ ಕೂಡ ಎಲ್ಲೂ ಕತೆ ಬಿಟ್ಕೊಡೋದಿಲ್ಲ. ಗಟ್ಟಿತನ ಹಾಗೆ ಉಳಿಸ್ಕೊಂಡಿದ್ದಾರೆ. ತುಂಬ ಖುಷಿ ಆಯಿತು. ಒಂದೊಳ್ಳೆ ಗಟ್ಟಿ ಕಂಟೆಂಟ್ ಇರುವಂಥ, ಒಂದೊಳ್ಳೆ ಗಟ್ಟಿ ಕತೆ ಇರುವಂಥ ಸಿನಿಮಾ ಖಂಡಿತವಾಗ್ಲೂ ಕನ್ನಡಿಗರಿಗೆ ಇಷ್ಟ ಆಗೇ ಆಗುತ್ತೆ ಅಂತ ನಾನು
ಒಳ್ಳೆ ಕತೆ ಮಾಡಿದ್ರು ಜನರು ಥಿಯೇಟ್ರಿಗೆ ಬರ್ತಾ ಇಲ್ಲ, ಅದೊಂದು ಸ್ಕ್ರೀನ್ಗಳು ಕೂಡ ಸಿಗ್ತಾ ಇಲ್ಲ.
ಹೌದು, ಇಲ್ಲ, ನಿಜವಾಗ್ಲೂ ನಿಜವಾಗ್ಲೂ ತುಂಬ ಬೇಜಾರಾಗುತ್ತೆ.
ಆದ್ರೆ ನಾವು ತುಂಬಾ ಹೀರೋ ಸರ್ ತುಂಬಾ ಇದು ಮಾಡ್ತಾರೆ.
ಯಾಕಂದ್ರೆ ನೋಡಿ, ಇಷ್ಟು ವರ್ಷಗಳ ಪರಿಶ್ರಮನ ಅವ್ರೊಂದು ಸಿನಿಮಾಗೆ ಹಾಕಿರ್ತಾರೆ. ದಯವಿಟ್ಟು ಥಿಯೇಟ್ರಿಗೆ ಬಂದು ಸಿನಿಮಾ ನೋಡಿ. ಯಾಕಂದ್ರೆ ನೀವು ಒಂದು ದಿನ, ಒಂದು ಅರ್ಧ ದಿನ ಬಂದು ಥಿಯೇಟ್ರಿಗೆ ಬಂದು ಸಿನಿಮಾ ನೋಡೋದ್ರಿಂದ ಎಷ್ಟೋ ಬದುಕುಗಳು ಬೆಳಗುತ್ತೆ. ದಯವಿಟ್ಟು ನಮ್ಮಲ್ಲಿ ಹೆಂಗೆ ಆಗ್ಬಿಟ್ಟಿದೆ ಅಂದ್ರೆ, ಈಗೆಲ್ಲ ಮನೆಗೆ ಬರುತ್ತೆ, ಫುಡ್ಡು ಮನೆಗೆ ಬರುತ್ತೆ, ಆರ್ಡರ್ ಮಾಡಿದ್ರೆ ಪ್ರತಿಯೊಂದು ಮನೆಗೆ ಬರುತ್ತೆ ಆಗಿರೋದ್ರಿಂದ ಜನ ಕೂಡ ಆಲಸಿಗಳಾಗೋಗ್ಬಿಟ್ಟಿದ್ದಾರೆ. ದಯವಿಟ್ಟು ಒಂದು ಕ್ಷಣ ಸಿನಿಮಾಗೆ ಬಂದು ನೋಡಿ. ಯಾಕಂದ್ರೆ ಈ ಥರದ ಸಿನಿಮಾ, ವಿಶೇಷವಾಗಿ ಈ ಥರದ ಸಿನಿಮಾಗಳನ್ನ ನೀವು ಥಿಯೇಟ್ರಲ್ಲಿ ಕೂತ್ಕೊಂಡು ನೋಡಿದ್ರೆ ಮಾತ್ರ ಎಕ್ಸ್ಪೀರಿಯನ್ಸ್ ಮಾಡೋಕ್ಕಾಗತ್ತೆ. ಬಿಟ್ಟು ನೀವು ನೆಕ್ಸ್ಟ್ ಯಾವುದೋ OTTಲಿ ಬರುತ್ತೆ, ಮೊಬೈಲಲ್ಲಿ ಬರುತ್ತೆ. ಖಂಡಿತವಾಗ್ಲೂ ಸಿನಿಮಾ ಅಂದರೆ ಬರೀ ಕಥೆ ಮಾತ್ರ ಅಲ್ಲ, ಅದ್ರ ಸುತ್ತ ಮಾಡಿರೋ ಮೇಕಿಂಗ್ ಕೂಡ. ಅದನ್ನ ನೀವು ಅದೇ ಮ್ಯೂಸಿಕ್ಕು ಅದೇ ಎಫೆಕ್ಟ್ಸಲ್ಲಿ ನೋಡಿದ್ರೆ ಮಾತ್ರ ನಿಮ್ಗೆ ಫೀಲ್ ಕೊಡುತ್ತೆ. ಸೊ ಒಂದು ಅದ್ಭುತವಾಗಿರೋ ಸಿನಿಮಾ ಮಾಡಿದ್ದಾರೆ. ದಯವಿಟ್ಟು ಥಿಯೇಟ್ರಿಗೆ ಬಂದು ನೋಡಿ. ಇಡೀ ಒಂದು ಕುಟುಂಬ ಥರ ಸಿನಿಮಾನ ಹೇಗೆ ಕಷ್ಟಪಟ್ಟು ವರ್ಷಗಟ್ಟಲೆ ಕಷ್ಟಪಟ್ಟು ಮಾಡಿರ್ತಾರೆ. ಸೊ ಅವರೆಲ್ಲರ ಪರಿಶ್ರಮಕ್ಕೆ ಕನ್ನಡಿಗರಾದ ನಾವು ಕೂಡ ಒಂದಷ್ಟು ಪ್ರತಿಫಲ ಕೊಡಬೇಕಾಗತ್ತೆ. ಸೊ ದಯವಿಟ್ಟು ಸಿನಿಮಾನ ಥಿಯೇಟ್ರಿಗೆ ಬಂದು ನೋಡಿ, ಬೆಂಬಲಿಸಿ ಅಂತ ಕೇಳ್ಕೊಳ್ತೀನಿ.
Thank you ma'am, thank you so much, thank you so much.
SSTV cinema ಜಗತ್ತಿನ ಕ್ಷಣ ಕ್ಷಣದ ಸುದ್ದಿಯೊಂದಿಗೆ.